ಮಾಘ ಮಾಸ ಶುಕ್ಲಪಕ್ಷ ನವಮಿ ತಿಥಿಯಂದು ಪ್ರತಿ ವರ್ಷ ದೇಶ ಕಂಡ ಅತ್ಯುತ್ತಮ ವಾಗ್ಮಿ, ಚಿಂತಕ, ದಾರ್ಶನಿಕ, ಆಧ್ಯಾತ್ಮಲೋಕದ ಮೇರು ಪರ್ವತ, ಸಮಾಜದ ಗುರು ಸ್ಥಾನದಲ್ಲಿ ಇರುವ ಶ್ರೀಯುತ ಮಧ್ವಾಚಾರ್ಯರು ಬದರಿ ಯಾತ್ರೆಗೆ ಹೋದ ದಿವಸ ಆಗಿದೆ. ಆಂಗ್ಲ ಕ್ಯಾಲೆಂಡರ್ನ ಪ್ರಕಾರ ಸಾಮಾನ್ಯವಾಗಿ ಪ್ರತಿ ವರ್ಷ ಇದು ಜನವರಿ ಕೊನೆ ಅಥವಾ ಫೆಬ್ರವರಿ ಮೊದಲ ವಾರದಲ್ಲಿ ಬರುತ್ತದೆ. ಅಂದಿನ ದಿನಮಾನದಲ್ಲಿ ಶ್ರೀ ಮಧ್ವಾಚಾರ್ಯರು ತಾವಿ ನಂ ತಾವು ನಂಬಿಕೊಂಡು ಬಂದಿದ್ದ ಮತ್ತು ಸೈದ್ಧಾಂತಿಕವಾಗಿ ಮಂಡಿಸಿದ ಧಾರ್ಮಿಕ ಸಿದ್ಧಾಂತ ವಿಚಾರಗಳನ್ನು ಅತ್ಯುನ್ನತ ಪಂಡಿತರಿಂದ ಹಿಡಿದು ಜನಸಾಮಾನ್ಯರವರೆಗೂ ತಾತ್ವಿಕ ಹಂತದಲ್ಲಿ ಮುಟ್ಟಿಸಿದರು. ಭಕ್ತಿ ಮಾರ್ಗದ ದಾರಿಯಲ್ಲಿ ಪಂಡಿತ ಪಾಮರ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರೂ ಸಾಧನೆ ಮಾಡಿಕೊಂಡು ಭಗವಂತನ ಸಾನ್ನಿಧ್ಯ ಪಡೆಯಬಹುದು ಎಂಬುದನ್ನು ವೇದ ಉಪನಿಷತ್ತುಗಳ ಬೆಳಕಿನಲ್ಲಿ ಸಮಾಜದ ಜನರಿಗೆ ದರ್ಶನ ಮಾಡಿಸಿದರು. ಮುಂದಿನ ಹಂತದಲ್ಲಿ ತಮ್ಮ ಎಂಟು ಜನ ಶಿಷ್ಯರಿಗೆ ಸನ್ಯಾಸ ದೀಕ್ಷೆ ಕೊಟ್ಟು ಬದರಿಗೆ ತೆರಳಿದ ಪುಣ್ಯದ ದಿವಸ ಮಧ್ವನವಮಿಯಾಗಿದೆ. ಅವರು ಸರಿ ಸುಮಾರು ಎಪ್ಪತ್ತೊಂಬತ್ತು ವರ್ಷಗಳ ಕಾಲ ಭೂಮಿಯ ಮೇಲೆ ಕಾಣಿಸಿಕೊಂಡರು. ನಂತರ ಬದರಿ ಯಾತ್ರೆ ಕೈಕೊಂಡರು. ಅಲ್ಲಿಯೇ ಶಾಶ್ವತವಾಗಿ ನೆಲೆಸಿದರು. ಇಂದಿಗೂ ಸಹ ಅಲ್ಲಿಯೇ ಇದ್ದು ಬರುವ ಭಕ್ತರಿಗೆ ಹರಸಿ ಆಶೀರ್ವದಿಸುತ್ತಿದ್ದಾರೆ ಎಂದು ಭಕ್ತರು ನಂಬುತ್ತಾರೆ. ಇಂದಿನ ಉಡುಪಿ ಪಾಜಿಕ ಪಾಜಕ ಕ್ಷೇತ್ರದಲ್ಲಿ ಇದ್ದ ಮಧ್ಯಗೇಹ ಭಟ್ಟ ದಂಪತಿಗಳು ನಡೆಸಿದ ಹನ್ನೆರಡು ವರ್ಷಗಳ ತಪಸ್ಸಿನ ಫಲದ ನಂತರ ಅವರಿಗೆ ಗಂಡು ಮಗುವಿನ ಜನನ ಆಯಿತು. ಆ ಮಗುವಿಗೆ ವಾಸುದೇವ ಎಂದು ನಾಮಕರಣ ಮಾಡಿದರು. ಮುಂದೆ ಆ ಮಗುವೇ ದೇಶದ, ಸಮಾಜದ ಹೆಮ್ಮೆಯ ಗುರುಸ್ಥಾನದಲ್ಲಿ ಕಂಡುಬಂದ ಶ್ರೀ ಮಧ್ವಾಚಾರ್ಯರು ಆಗಿದ್ದಾರೆ. ಅವರು ಸಾವಿರದ ಇನ್ನೂರ ಮೂವತ್ತೆಂಟನೆಯ ಇಸವಿಯಲ್ಲಿ ವಿಜಯದಶಮಿ ಹಬ್ಬದಂದು ಜನಿಸಿದರು. ವಿಜಯದಶಮಿ ಹಬ್ಬ ಸಮಸ್ತ ಭಾರತೀಯರಿಗೆ ವಿಶೇಷವಾದ ಪ್ರಮುಖವಾದ ಹಬ್ಬವಾಗಿದೆ. ಹಾಗೆ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಕ್ಷೇತ್ರಕ್ಕೂ ಇವರ ಜನನದಿಂದ ಶುಭವೇ ಆಯಿತು. ಅದನ್ನು ಮುಂದೆ ಇಡೀ ಪ್ರಜ್ಞಾವಂತ ಸಮಾಜ ಗುರುತಿಸಿತು, ಗೌರವಿಸಿತು. ಇಂದಿಗೂ ಸಹ ಅದು ಮುಂದುವರೆಕೊಂಡು ಬಂದಿದೆ. ಗುರುಗಳು ಎಂದರೆ ಜ್ಞಾನ ಮತ್ತು ಕರುಣೆಯ ಕಡಲು ಎಂದೇ ನಮ್ಮ ಸಾಂಸ್ಕೃತಿಕ ಲೋಕದಲ್ಲಿ ಅರ್ಥೈಸಲಾಗುತ್ತದೆ. ಇದಕ್ಕೆ ಸಾದೃಶ್ಯ ವ್ಯಕ್ತಿಯಾಗಿ ಶ್ರೀ ಮಧ್ವಾಚಾರ್ಯರು ಕಂಡುಬರುತ್ತಾರೆ. ವೇದಾಂತ ಮತ್ತು ಉಪನಿಷತ್ತುಗಳ ಆಧಾರದಿಂದ ಅವರು ಮಂಡಿಸಿದ ಮತ್ತು ಜನತೆಗೆ ಹೇಳಿದ ಅಂತಃಕರಣ ಮಾತುಗಳು ಮತ್ತು ರಚಿತವಾದ ಮೂವತ್ತ್ಮೂರು ಸರ್ವಮೂಲ ಗ್ರಂಥಗಳಲ್ಲಿ ಅಡಕವಾಗಿರುವ ತತ್ವವಾದ ಮತ್ತು ಸಿದ್ಧಾಂತಗಳನ್ನು ಪಾಠ ಪ್ರವಚನದ ಮೂಲಕ ಪಂಡಿತರಿಗೆ, ಜನಸಾಮಾನ್ಯರಿಗೆ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ತಿಳಿಸಿದರು.
ಇವರು ಹೇಳಿರುವ ಎಲ್ಲ ವಿಷಯಗಳು ಕೇವಲ ಸಿದ್ಧಾಂತಗಳು ಮಾತ್ರ ಆಗಿರುವುದಿಲ್ಲ. ಈಗಲೂ ಜೀವನದಲ್ಲಿ ಅನುಭವಕ್ಕೆ ಬರುವ ಮತ್ತು ಆಧುನಿಕ ವೈಜ್ಞಾನಿಕ ಅಧ್ಯಯನಕ್ಕೂ ಆಧಾರ ಆಗಿದೆ ಎಂದು ಪ್ರಜ್ಞಾವಂತರು ಹೇಳುತ್ತಾರೆ. ಭಗವಂತ ಸರ್ವ ಸ್ವತಂತ್ರ ತತ್ವ ಆಗಿದೆ. ಉಳಿದೆಲ್ಲವೂ ಅಸ್ವತಂತ್ರ ಆಗಿರುತ್ತದೆ. ದೇವರು ಒಬ್ಬನೇ. ಈ ಸೃಷ್ಟಿಯ ಎಲ್ಲ ಪ್ರಕ್ರಿಯೆಗಳು ಅವನ ಲೀಲೆಯೇ ಆಗಿದೆ. ಅವನು ಬಿಂಬದಂತೆ, ಉಳಿದ ಎಲ್ಲವೂ ಸಹ ಪ್ರತಿಬಿಂಬ ರೂಪದಲ್ಲಿ ಇರುತ್ತದೆ. ಪಿಂಡಾಂಡದಿಂದ ಬ್ರಹ್ಮಾಂಡದವರೆಗೂ, ಅಂದರೆ ವೈಜ್ಞಾನಿಕ ಭಾಷೆಯಲ್ಲಿ ಹೇಳಬೇಕಾದರೆ ಅಣುವಿನಿಂದ ಪರಮಾಣುವಿನವರೆಗೂ, ಅಣು ಅಣು ಪರಮಾಣು ಎರಡೂ ಒಂದೇ. ಇಲ್ಲಿ ವಾಕ್ಯದ ಬದಲಾವಣೆ ಬೇಕು. ಒಂದಕ್ಕೊಂದು ಪೂರಕವಾದ ಗಾಢವಾದ ಸಂಬಂಧಗಳು ಬೆಸೆದುಕೊಂಡಿರುತ್ತವೆ. ಸೃಷ್ಟಿಯಲ್ಲಿ ಇರುವ ಪಂಚಭೂತಗಳು, ಪಂಚಕರ್ಮೇಂದ್ರಿಯಗಳು, ಪಂಚಭೇದಗಳ ಒಳಗೊಂಡಿರುವ ವ್ಯವಸ್ಥಿತವಾದ ನಿಯಮಕ್ಕೆ ಒಳಪಟ್ಟು ಕಾರ್ಯನಿರ್ವಹಿಸುತ್ತದೆ. ಇವುಗಳಲ್ಲಿ ನಿಯಮ ತಪ್ಪಿ ನಡೆದರೆ ಎಲ್ಲವೂ ಅಯೋಮಯ, ಅಲ್ಲೋಲ ಕಲ್ಲೋಲ ಅಥವಾ ಪ್ರಳಯ ಆಗುತ್ತದೆ. ಇನ್ನೊಂದು ವಿಷಯ ಎಂದರೆ ಇವುಗಳೆಲ್ಲವೂ ಸತ್ಯವಾಗಿರುತ್ತವೆ. ಸೃಷ್ಟಿಯಾದ ಪ್ರತಿಯೊಂದು ವಸ್ತುಗಳೂ ನಾಶ ಹೊಂದಲೇಬೇಕು. ಮತ್ತೊಂದು ಗಮನಿಸಬೇಕಾದ ಅಂಶವೆಂದರೆ ಇವುಗಳ ನಾಶ ಎಂದರೆ ವಸ್ತುವಿನ ಅಥವಾ ದೇಹದ ರೂಪಾಂತರ ಹೊಂದುವುದೇ ಆಗಿರುತ್ತದೆ ಎಂದು ಭಾವಿಸಬೇಕಾಗುತ್ತದೆ. ಮೂಲ ವಸ್ತು ಅಂದರೆ ಜೀವಾತ್ಮ ಮತ್ತು ಪರಮಾತ್ಮ ಶಾಶ್ವತವಾಗಿರುತ್ತದೆ, ಹಾಗೆಯೇ ಇರುತ್ತದೆ. ಇದನ್ನೇ ಇನ್ನೊಂದು ರೀತಿಯಲ್ಲಿ ಹೇಳಬೇಕಾದರೆ ದೇಹಕ್ಕೆ ಸಾವುಂಟು, ಆದರೆ ಆತ್ಮಕ್ಕೆ ಸಾವೆಂದಿಗೂ ಇಲ್ಲ ಎನ್ನುವುದೇ ಆಗಿದೆ. ಆದ್ದರಿಂದ ಜೀವಾತ್ಮನ ಮೇಲಿರುವ ಶರೀರವನ್ನು ಸಾಧನಾ ಶರೀರ ಎಂದೇ ಹೇಳಲಾಗುತ್ತದೆ. ಸಾಧನೆ ಮಾಡಿಕೊಳ್ಳುವುದಕ್ಕಾಗಿಯೇ ಶರೀರವೆಂಬ ರಥ ಅವಶ್ಯಕತೆ ಜೀವಾತ್ಮನಿಗೆ ಇರುತ್ತದೆ. ಹಾಗಾಗಿ ಇವುಗಳಲ್ಲಿರುವ ಸಂಬಂಧಗಳು ಶಾಶ್ವತವಾಗಿ ಸತ್ಯಗಳು ಎಂದು ಹೇಳಲು ಬರುವುದಿಲ್ಲ. ಆದ್ದರಿಂದ ಶರೀರ ನಾಶ ಹೊಂದುವುದಕ್ಕೆ ಮುಂಚೆ ಸಾಧನೆ ಮಾಡಿಕೊಳ್ಳಬೇಕು. ಅಂದರೆ ಒಳ್ಳೆಯ ಕಾರ್ಯ, ಭಗವಂತನಿಗೆ ಪ್ರಿಯವಾದ ಕಾರ್ಯ ಮಾಡಿದಾಗ ಆಗ ಕಾರ್ಯದ ಸಾಧನೆ ಆಗುತ್ತದೆ. ಇಲ್ಲದಿದ್ದಲ್ಲಿ ಪುನಃ ಪುನಃ ಜನ್ಮವೆತ್ತಿ ಸಂಸಾರದ ಚಕ್ರದಲ್ಲಿ ಸಿಲುಕಿ ಜೀವಾತ್ಮ ಸಾಧನೆಯನ್ನು ಪೂರೈಸಬೇಕಾಗುತ್ತದೆ. ಅಂದರೆ ಪ್ರತಿಬಿಂಬವ ಪ್ರತಿಬಿಂಬರಾದ ಜೀವರಾಶಿಗಳು ಪರಮಾತ್ಮ ಮತ್ತು ಜಡತ್ವ ಅಥವಾ ಲೌಕಿಕ ಜಗತ್ತಿನ ಮಧ್ಯೆ ಇರುತ್ತದೆ. ಜೀವಾತ್ಮಗಳು ಲೌಕಿಕ ಪ್ರಪಂಚದ ಕಡೆಗೆ ತಿರುಗಿಕೊಂಡರೆ ಆಧ್ಯಾತ್ಮದ ಪ್ರಪಂಚ ಮುಚ್ಚಿಕೊಳ್ಳಬೇಕಾಗುತ್ತದೆ. ಪುನಃ ಪುನಃ ಇಲ್ಲಿಯೇ ಹುಟ್ಟಿ ಸಂಸಾರದ ಚಕ್ರದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಅದೇ ಜೀವಾತ್ಮರಗಳ ಭಗವಂತನ ಕಡೆ ಮುಖ ಮಾಡಿ ನಿಂತರೆ ಲೌಕಿಕ ಪ್ರಪಂಚದಲ್ಲಿ ಇದ್ದುಕೊಂಡೇ ಸಾಧನೆಯನ್ನು ಮಾಡಿಕೊಂಡು ಭಗವಂತನ ಸಾನ್ನಿಧ್ಯ, ಭಕ್ತಿ ಮತ್ತು ಜ್ಞಾನ ಮಾರ್ಗದ ಮೂಲಕ ಪಡೆಯಬಹುದು ಎಂಬುದನ್ನು ಶ್ರೀ ಮಧ್ವಾಚಾರ್ಯರು ತಿಳಿಸುತ್ತಾರೆ. ಜೀವಾತ್ಮರುಗಳ ವ್ಯಕ್ತಿತ್ವ ಅಥವಾ ಮೂಲ ಸ್ವಭಾವ ಅದಕ್ಕೆ ತಕ್ಕಂತೆ ಅಲೌಕಿಕವಾದ ಬದುಕು ರೂಪಿತಗೊಂಡಿರುತ್ತದೆ. ಬದುಕಿನಲ್ಲಿ ಬರುವ ಯಾವುದೇ ಸನ್ನಿವೇಶ, ಸಮಸ್ಯೆ ಆಗಿರಲಿ, ಅವುಗಳಿಗೆ ಸ್ಪಂದನ ಜೀವಾತ್ಮರುಗಳು ತಮ್ಮ ಮೂಲ ಸ್ವಭಾವಕ್ಕೆ ತಕ್ಕಂತೆ ವ್ಯವಹರಿಸುತ್ತಾರೆ ಅಥವಾ ಸ್ಪಂದಿಸುತ್ತಾರೆ.
ಅಂತಹ ಸ್ಪಂದನ ಸಕಾರಾತ್ಮಕ ಅಥವಾ ನಕಾರಾತ್ಮಕ ಯಾವುದೇ ಭಾವನೆಗಳು ಮೂಲ ಸ್ವಭಾವಕ್ಕೆ ತಕ್ಕಂತೆ ಇರುತ್ತದೆ. ಜೀವಾತ್ಮರುಗಳ ಸ್ಪಂದನೆ ಸಮಾಜಕ್ಕೆ, ಧರ್ಮಕ್ಕೆ ವಿರೋಧವಾಗಿದೆಯೋ ಪರವಾಗಿದೆಯೋ ಎಂಬುದು ಅಲ್ಲಿ ಮುಖ್ಯ ಆಗಿರುವುದಿಲ್ಲ. ಅದು ಹೇಗೆ ಇದ್ದರೂ ಮೂಲ ಸ್ವಭಾವಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಬಾರದಂತೆ ಜೀವಾತ್ಮರುಗಳ ವರ್ತನೆ ಇರುತ್ತದೆ ಎಂಬುದನ್ನು ಸ್ಪಷ್ಟವಾಗಿ ಶ್ರೀ ಮಧ್ವಾಚಾರ್ಯರು ತಿಳಿಸುತ್ತಾರೆ. ಶ್ರೀ ಮಧ್ವಾಚಾರ್ಯರ ಐದು ಬಗೆಯ ಭೇದಗಳನ್ನು ಆಧ್ಯಾತ್ಮಿಕ ಪ್ರಪಂಚದಲ್ಲಿ ಗುರುತಿಸುತ್ತಾರೆ. ಪರಮಾತ್ಮ, ಜೀವಾತ್ಮ, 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 ಜಡ, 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 ಜಡ ಪರಮಾತ್ಮ. ಇದೇ ಐದು ಬಗೆಯ ಪ್ರಮುಖ ಭೇದಗಳು ಆಗಿವೆ. ಇವುಗಳು ಸ್ವಾಭಾವಿಕವಾಗಿ ಬೇರೆ ಬೇರೆ ಆಗಿರುತ್ತವೆ, ಎಲ್ಲವೂ ವಿಭಿನ್ನವಾಗಿರುತ್ತವೆ, ಒಂದರ ಹಾಗೆ ಇನ್ನೊಂದು ಇರುವುದಿಲ್ಲ. ಇಡೀ ಸೃಷ್ಟಿಯೇ ವೈವಿಧ್ಯಮಯವಾಗಿರುತ್ತದೆ. ಹಾಗೆಯೇ ಇವುಗಳೆಲ್ಲದರಲ್ಲೂ ಒಂದಕ್ಕೊಂದು ಪೂರಕವಾದ ಸಂಬಂಧಗಳು ಇದ್ದೇ ಇರುತ್ತವೆ. ಯಾವುದು ನಿಕೃಷ್ಟ ಆಗಿರುವುದಿಲ್ಲ ಅಥವಾ ಇದು ಬೇಕು ಇದು ಬೇಡ ಎನ್ನಲೂ ಬರುವುದಿಲ್ಲ. ಇದು ಅವಶ್ಯಕತೆ, ಸನ್ನಿವೇಶ, ಸಂದರ್ಭಗಳಿಗೆ ಸೀಮಿತವಾಗಿರುತ್ತದೆ. ಹಾಗಾಗಿ ಯಾವುದನ್ನು ಸಹ ನಿರಾಕರಿಸಲು ಬರುವುದಿಲ್ಲ. ಶ್ರೀ ಮಧ್ವಾಚಾರ್ಯರು ರಚಿಸಿದ ಸರ್ವ ಮೂಲ ಗ್ರಂಥಗಳಲ್ಲಿ ಅತ್ಯಂತ ಪ್ರಮುಖ ಹಾಗೂ ಮೇರುಕೃತಿ ಎಂದು ಪರಿಗಣಿಸಲ್ಪಟ್ಟಿರುವುದು ಮಹಾಭಾರತ ತಾತ್ಪರ್ಯ ನಿರ್ಣಯ ಗ್ರಂಥವಾಗಿದೆ. ಇದರಲ್ಲಿ ಮಹಾಭಾರತದಲ್ಲಿ ಬರುವ ಕಥೆ, ಸನ್ನಿವೇಶಗಳು ಹಾಗೂ ವ್ಯಕ್ತಿಗಳ ಚಿತ್ರಣ, ಅವುಗಳ ವಿಮರ್ಶೆ, ವಿಶ್ಲೇಷಣೆ ಸಮಗ್ರವಾಗಿ ಮಾಡಿದ್ದಾರೆ. ಮಹಾಭಾರತದಲ್ಲಿ ಬರುವ ಅನುಮಾನ ಸಂಶಯಗಳಿಗೆ ಸರಳವಾದ ಪರಿಹಾರ ಮತ್ತು ನಿರ್ಧಾರಗಳನ್ನು ತಿಳಿಸಿ ಮಹಾಭಾರತ ತಿರುಳನ್ನು ಭಕ್ತರ ಮುಂದೆ ಪಾರದರ್ಶಕವಾಗಿ ಎಳೆ ಎಳೆಯಾಗಿ ಬಿಡಿಸಿ ತೋರಿಸಿದ್ದಾರೆ. ಇದು ಈಗ ಕನ್ನಡ ಭಾಷೆಯಲ್ಲೂ ಸಹ ಅನುವಾದಿತಗೊಂಡಿದೆ. ಜನಸಾಮಾನ್ಯರಿಗೆ ವೇದಾಂತದ ತತ್ವಗಳನ್ನು ಮುಟ್ಟಿಸುವಲ್ಲಿ ಸರಳವಾಗಿ ಕನ್ನಡದಲ್ಲಿ ಕೃತಿರಚನೆ ಮಾಡಲು ಪ್ರೋತ್ಸಾಹಿಸಿ ಹರಿದಾಸ ಸಾಹಿತ್ಯಕ್ಕೆ ಮೂಲ ಪ್ರೇರಣಾ ಶಕ್ತಿಯಾಗಿ ಶ್ರೀ ಮಧ್ವಾಚಾರ್ಯರು ಕಂಗೊಳಿಸಿದ್ದಾರೆ. ಏಕೆಂದರೆ ಎಲ್ಲ ವೇದಾಂತ ಉಪನಿಷತ್ತುಗಳು ಎಲ್ಲರಿಗೂ ಸೇರಿದ ಆಸ್ತಿ. ಇದು ವಾಸ್ತವ ಸತ್ಯ. ಯಾವ ಕಾರಣಕ್ಕೂ ಯಾರಿಂದಲೂ ಇದನ್ನು ಬಚ್ಚಿಡಲಾಗದು, ಮುಚ್ಚಿಡಲಾಗದು. ಬದುಕಿನ ನೈಜ ತತ್ವಗಳನ್ನು ಸರಳವಾಗಿ ತಿಳಿಸಿದ ಇಂತಹ ಗುರುಗಳನ್ನು ಮಧ್ವನವಮಿಯ ಪ್ರಯುಕ್ತ ಸ್ಮರಿಸುವುದು ಪುಣ್ಯದ ಕೆಲಸವೇ ಆಗಿದೆ. ಇಂತಹ ಮಹಾನ್ ಗುರುಗಳು ನಮ್ಮವರು, ನಮ್ಮ ಉದ್ಧಾರಕರು, ನಮ್ಮ ಪಾಲಿಗೆ ಭಗವಂತನ ಸಾಕ್ಷಾತ್ಕಾರ ಮಾಡಿಸುವವರು ಎನ್ನುವ ಭಾವನೆ ಮುಗಿಲೆತ್ತರಕ್ಕೆ ಮುಟ್ಟಬೇಕು. ಆಗ ಬದುಕು ಸಾರ್ಥತೆ ಸಾರ್ಥಕತೆಯನ್ನು ಪಡೆದುಕೊಳ್ಳುತ್ತದೆ. ನಮಸ್ಕಾರ. ಈ ಸಾಹಿತ್ಯವನ್ನು ಬರೆದವರು ಶ್ರೀಯುತ ಮುರಳೀಧರ ಅನಂತಮೂರ್ತಿ, ಯಲಹಂಕ, ಬೆಂಗಳೂರು. ಶ್ರೀಯುತ ಮುರಳೀಧರ ಅನಂತಮೂರ್ತಿ ಅವರ ರಚನೆ. ಪಾಜಕಾನೆಲ ಮಧ್ವರಿಂದ ಪಾವನವೋ ಪಾವನವೋ ಪಾವನವೋ, ನೆಲ ಮಧ್ವರಿಂದ ಪಾವನವು ಸೃಜನರಿಗೆ ಅದು ಮುಕ್ತಿ ಕರುಣಿಸಿದವು. ಸೃಜನರಿಗೆ ಅದು ಮುಕ್ತಿ ಕರುಣಿಸಿದವು. ಪಾಜಕ ನೆಲ ಮಧ್ವರಿಂದ ಪಾವನವು ಸೃಜನರಿಗೆ ಅದು ಮುಕ್ತಿ ಕರುಣಿಸಿದವು, ಮುಕ್ತಿ ಕರುಣಿಸಿದವು. ಗುರುಗಳ ಪ್ರಿಯ ಆನಂದ ತೀರ್ಥರು ಅರುಣಕಾಂತ ಪ್ರಭೆ ಪೂರ್ಣ ಪ್ರಜ್ಞರು. ಗುರುಗಳ ಪ್ರಿಯ ಆನಂದ ತೀರ್ಥರು ಅರುಣಕಾಂತ ಪ್ರಭೆ ಪೂರ್ಣ ಪ್ರಜ್ಞರು. ಗುರುಪೀಠ ಪಡೆದ ಪೂರ್ಣ ಬೋಧರು, ಗುರುಪೀಠ ಪಡೆದ ಪೂರ್ಣ ಬೋಧರು. ಕರುಣೆಯ ಕಡಲಾದ ಅವರು ಸರ್ವಜ್ಞರು, ಕರುಣೆಯ ಕಡಲಾದ ಅವರು ಸರ್ವಜ್ಞರು. ಪಾಜಕ ನೆಲ ಮಧ್ವರಿಂದ ಪಾವನವೋ ಸೃಜನರಿಗೆ ಅದು ಮುಕ್ತಿ ಕರುಣಿಸಿದವು, ಮುಕ್ತಿ ಕರುಣಿಸಿದವು. ಭೇದವಿಹುದೆಂದರು ಜೀವ ಈಶರಲಿ, ಭೇದವಿಹುದು ಎಂದರು ಜೀವ ಜೀವರಲಿ. ಭೇದವಿಹುದೆಂದರು ಜೀವ ಈಶರಲಿ, ಭೇದವಿಹುದು ಎಂದರು ಜೀವ ಜೀವರಲಿ. ಭೇದವಿಹುದು ಎಂದರು ಜೀವ ಜಡದಲ್ಲಿ, ಭೇದವಿಹುದು ಎಂದರು ಜೀವ ಜಡದಲ್ಲಿ. ಭೇದವಿಹುದು ಜಡ ಜಡ ಈಶರಲಿ, ಭೇದವಿಹುದು ಜಡ ಜಡ ಈಶರಲಿ ಪಾಜಕ ನೆಲ. ಮಧ್ವರಿಂದ ಪಾವನವೋ ಸೃಜನರಿಗೆ ಅದು ಮುಕ್ತಿ ಕರುಣಿಸಿದವು, ಮುಕ್ತಿ ಕರುಣಿಸಿದವು. ಜ್ಞಾನವನು ಹರಡಿರುವ ಮಹಾಸಂತರು ಆನಂದವನು ನೀಡಿದ ಹೃದಯವಂತರು. ಜ್ಞಾನವನು ಹರಡಿರುವ ಮಹಾಸಂತರು ಆನಂದವನು ನೀಡಿದ ಹೃದಯವಂತರು. ಮಾನ ಪ್ರಾಣ ಕಾಪಾಡಿದ ಮಹನೀಯರು, ಮಾನ ಪ್ರಾಣ ಕಾಪಾಡಿದ ಮಹನೀಯರು. ಗಾನಲೋಲ ಶ್ರೀ ಹರೀಶ ವಿಠಲನ ದಾಸರು. ಮಾನ ಪ್ರಾಣ ಕಾಪಾಡಿದ ಮಹನೀಯರು. ಗಾನಲೋಲ ಶ್ರೀ ಹರೀಶ ವಿಠಲನ ದಾಸರು. ಗಾನಲೋಲ ಶ್ರೀ ಹರೀಶ ವಿಠಲನ ದಾಸರು. ಪಾಜಕ ನೆಲ ಮಧ್ವರಿಂದ ಪಾವನವು ಸೃಜನರಿಗೆ ಅದು ಮುಕ್ತಿ ಕರುಣಿಸಿದವು, ಮುಕ್ತಿ ಕರುಣಿಸಿದವು, ಮುಕ್ತಿ ಕರುಣಿಸಿದವು.